ಒಂದು ತಿಂಗಳಲ್ಲಿ ಮೂರು ಜನ ಹುಲಿಯಿಂದ ಸಾವನ್ನಪ್ಪಿದ್ದಾರೆ ಕಾಡಿನಿಂದ ಹೊರಗಡೆ ಬರ್ತವೆ ಕಾಡು ಪ್ರಾಣಿಗಳು ಆನೆಗಳಿರ್ಬೋದು ಹುಲಿಗಳಿರ್ಬೋದು ಚಿರ್ತೆಗಳು ಹಂದಿಗಳಿರ್ಬೋದು ಇರಬಹುದು ಯಾಕೆ ಬರ್ತವೆ ಅಂತಂದ್ರೆ ಅವರು ಕೊಡ್ತಕ್ಕಂತ ಉತ್ತರ ಹುಲಿಗಳ ಸಂಖ್ಯೆ ಆನೆಗಳ ಸಂಖ್ಯೆ ಜಾಸ್ತಿ ಆಗಿದಾವೆ ನಾನು ಅವರು ಕೊಡ್ತಕ್ಕಂಥ ಉತ್ತರದಿಂದ ಸಮಾಧಾನ ಆಗಿಲ್ಲ ನಾನು ಹೇಳಿದಿನಿ ಅಲ್ಲಿ ನೀರು ಮೇವು ಮತ್ತೆ ಇದು ಜಾಸ್ತಿ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಮತ್ತೆ ಕೆರೆಗಳಲ್ಲಿ ಗುಂಡಿಗಳಲ್ಲಿ ನೀರು ಆನೆಗಳಿಗೆ ಮತ್ತೆ ಹುಲಿಗಳಿಗೆ ನೀರು ಸಿಗ್ಬೇಕು ಮೇವು ಸಿಕ್ಕಬೇಕು ಅದನ್ನ ಕಟ್ಟುನಿಟ್ಟಾಗಿ ಮಾಡಲೇಬೇಕು ಅಂತ ಹೇಳಿದೀನಿ ಆಮೇಲೆ ಇದಕ್ಕೆ ಸೈಂಟಿಫಿಕ್ ಆಗಿ ಕಾರಣ ಹುಡುಕ್ತಕ್ಕಂಥದಕ್ಕೆ ರಾಜ್ಯ ಮಟ್ಟದಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ ನಾನು ಬಹುಸ ನೆಕ್ಸ್ಟ್ ವೀಕು ಮೀಟಿಂಗ್ ಮಾಡ್ತೀನಿ ಮಂತ್ರಿ ಮತ್ತೆ ನಾನು ಅಧಿಕಾರಿಗಳು மத்த ராரிகேடுில சார்ஸ்பன் கண்ட ಮಾನಿಲ್ಯ ನಿಯಂತ್ರಣ ಮಂಡಳಿ ಅವರ ಅಧ್ಯಕ್ಷರು ನಾನು ಫಾರೆಸ್ಟ್ ಮಿನಿಸ್ಟ್ರು ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತೀನಿ ಒಂದು ಎಲ್ಲೆಲ್ಲಿ ರೈಲ್ವೆ ಬ್ಯಾರಿಕೇಡ್ ಇಲ್ಲ ಅಲ್ಲೆಲ್ಲ ಕಡೆ ರೈಲ್ವೆ ಬ್ಯಾರಿಕೇಡ್ ಆಗ್ತಕ್ಕಂಥದ್ದು ತಂತಿ ಬೇಲಿ ಉಪಯೋಗ ಇಲ್ಲ ಯಾಕಂದ್ರೆ ತಂತಿ ಬೇಲಿ ಇದ್ರೆ ಆನೆಗಳು ಅದನ್ನ ತುಳಿದು ಬಿಟ್ಟು ದಾರಿ ಮಾಡ್ಕೊಂಡು ಬರ್ತಕ್ಕಂಥದ್ದು ನಡೀತದೆ ತಂತಿ ಬೇಲಿ ಆಗಲ್ಲ ಬ್ಯಾರಿಕೇಡ್ ರೈಲ್ವೆ ಬ್ಯಾರಿಕೇಡನ್ನು ಇನ್ನೊಂದು ವರ್ಷದಲ್ಲಿ ಎಲ್ಲೆಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಗತ್ಯ ಇದೆ ಅಲ್ಲೆಲ್ಲ ಕೂಡ ರೈಲ್ವೆ ಬ್ಯಾರಿಕೇಡ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಆಮೇಲೆ ಪ್ರಾಣಿಗಳು ಹೊರಗಡೆ ಬರದಂತೆ ಕಾಡಿನಲ್ಲಿ ಕಾವಲು ಕಾಯ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಸೂಚನೆ